ಸಾಮ್ರಾಟ್ ನಗ್ತಾ, ನನ್ ಮದ್ವೆ ಬಗ್ಗೆ ನಿನಗೇನ್ ಆತಂಕ ಅನು ಅಂತ ಕೇಳ್ತಾನೆ. ನಿಮ್ಮ ಮದ್ವೆ ಬಗ್ಗೆ ಅಲ್ಲ ಸರ್, ನನ್ನ ಗೆಳೆಯ ಸಾಮ್ರಾಟ್ ಅವರ ಮದ್ವೆ ಅವರು ಪ್ರೀತಿಸಿದ ಹುಡುಗಿಯ ಜೊತೆಗೆ ಆಗ್ಬೇಕು, ಅದು ನನ್ನ ಆತಂಕ ಅಂತಾಳೆ ಅನನ್ಯ. ಅವಳು ಹೇಳಿದ್ಲು, ನನಗೆ ಪ್ರಾಜೆಕ್ಟ್ ಜಾಬ್ ಇದೆ, ಅದಕ್ಕೋಸ್ಕರ ಬೆಂಗಳೂರಿಗೆ ಬರ್ತೀನಿ ಅಂತ. ಆಗ ಪ್ರಾಜೆಕ್ಟ್ ಮುಗಿದ ಮೇಲೂ ಇಲ್ಲೇ ಇರ್ತಾಳೆ, ಒಟ್ಟಿಗೆ ಮನೆಯಲ್ಲಿ ಹೇಳೋಣ ಅಂತ ಡಿಸೈಡ್ ಮಾಡಿದೀವಿ ಅಂತಾನೆ ಸಾಮ್ರಾಟ್. ವಾವ್, ಚೆನ್ನಾಗಿದೆ ಸರ್ ಪ್ಲ್ಯಾನು. ನಮ್ಮ ಶ್ವೇತಾ ಅವರ ಫೋಟೋ ತೋರಿಸ್ತೀರಾ ಅಂತ ಕೇಳ್ತಾಳೆ ಅನನ್ಯ. ಅಯ್ಯೋ, ನಿನಗೆ ತೋರಿಸ್ತಾ ಇರೋಕ್ಕಾಗತ್ತಾ ಅಂತ ಫೋನ್ ತೆಗೆದು ಫೋಟೋ ತೋರಿಸ್ತಾನೆ ಸಾಮ್ರಾಟ್. ವಾವ್ ಸಾಮ್ರಾಟ್ ಸರ್, ನಿಮ್ಮ ಸೆಲೆಕ್ಷನ್ ಸೂಪರ್, ನಿಮ್ಮ ಜೋಡಿ ಸುಂದರವಾಗಿರುತ್ತೆ ಅಂತ ಸಂತೋಷದಿಂದ ಹೇಳ್ತಾಳೆ ಅನನ್ಯ. ಒಂದು ದಿನ ಎಲ್ಲಾ ಎಂಪ್ಲಾಯೀಸು ಹೊರಟು ಹೋದ ನಂತರ ಹೊರಗಡೆಗೆ ಬರ್ತಾ ಇದ್ದ ಸಾಮ್ರಾಟ್ ಅನನ್ಯ ಅವರ ಕ್ಯಾಬಿನ್ನಲ್ಲಿ ಇನ್ನೂ ಲೈಟ್ ಆನ್ ಆಗಿರೋದನ್ನ ನೋಡ್ತಾನೆ. ಈ ಹುಡುಗಿ ಇನ್ನೂ ಹೋಗಿಲ್ವಾ, ಏನ್ ಮಾಡ್ತಿದ್ದಾಳೆ, ಪ್ರತಿದಿನ ಹೀಗೆ ಇರ್ತಾಳ ಅಂತ ಯೋಚಿಸ್ತಿರ್ಬೇಕಾದ್ರೆ ಆ ಕಡೆಯಿಂದ ಬಂದ ವಾಚ್ಮನ್ ಅನ್ನ ಕೇಳ್ತಾನೆ. ಹೌದು ಸರ್, ಎಲ್ರೂ ಹೋದ್ಮೇಲೂ ಅನನ್ಯ ಮೇಡಮ್ ಏನೋ ಕೆಲಸ ಮಾಡ್ತಲೇ ಇರ್ತಾರೆ, ತುಂಬಾ ಸಮಯದ ನಂತರ ಆಮೇಲೆ ಮನೆಗೆ ಹೋಗ್ತಾರೆ ಅಂತ ಹೇಳ್ತಾನೆ. ಏನಿದು, ಅನು ಯಾಕೆ ಎಷ್ಟು ಹೊತ್ತಿನವರೆಗೆ ಇರ್ತಾಳೆ ಅಂತ ಯೋಚಿಸ್ತಾ ಸಾಮ್ರಾಟ್ ಅನನ್ಯ ಬಳಿಗೆ ಹೋಗ್ತಾನೆ. ಸಾಮ್ರಾಟನ ತನ್ನ ಕ್ಯಾಬಿನ್ ಬಳಿ ನೋಡಿದ ಅನನ್ಯ, ಏನ್ ಸರ್ ನೀವಿನ್ನೂ ಹೋಗಿಲ್ವಾ ಅಂತ ತನ್ನ ಕೆಲ್ಸ ನಿಲ್ಸಿ ಕೇಳಿದ್ಲು. ನನ್ ವಿಷಯ ಆಮೇಲೆ, ನೀನೇನ್ ಮಾಡ್ತಿದ್ಯಾ? ಕೆಲ್ಸದ ಸಮಯ ಮುಗಿದ್ಮೇಲೆ ನೀನ್ ಒಬ್ಳು ಏನ್ ಮಾಡ್ತಿದೀಯಾ? ಎಲ್ರಿಗೂ ಕೊಟ್ಟಂತೆ ತಾನೆ ನಿನ್ಗೂ ಕೆಲ್ಸ ಕೊಟ್ಟಿದ್ದಾರೆ, ಹಾಗಾದ್ರೆ ನೀನ್ ಯಾಕೆ ಓವರ್ ಟೈಮ್ ಮಾಡ್ತಿದ್ಯಾ ಅಂತ ಕೇಳ್ತಾನೆ ಸಾಮ್ರಾಟ್. ಸಾಮ್ರಾಟ್ ಸರ್, ನಾನು ಈ ಪ್ರಾಜೆಕ್ಟ್ನ ಟೀಮ್ ಲೀಡ್. ಈ ಪ್ರಾಜೆಕ್ಟ್ ಅರವಿಂದ್ ಸರ್ ಅವರ ಕನಸು, ನಿಮ್ಮ ಶ್ರಮ, ನಮ್ಮ ಕಂಪನಿಯ ಪ್ರತಿಷ್ಠೆಯ ಪ್ರಶ್ನೆ. ಅಂತಹ ಈ ಪ್ರಾಜೆಕ್ಟ್ ಅನ್ನ ನಾನು ಹೇಗೆ ನಿಭಾಯಿಸ್ಬೇಕು ಹೇಳಿ? ಅದಕ್ಕೋಸ್ಕರವೇ ಈ ಓವರ್ ಟೈಮ್ ಅಂತ ನಗ್ತಾ ಹೇಳ್ತಾಳೆ. ಇನ್ನೇನೋ ಕೇಳ್ತಾ ಇದ್ದ ಸಾಮ್ರಾಟ್ಗೆ, ಈ ಪ್ರಾಜೆಕ್ಟ್ ಸಕ್ಸಸ್ ಆಗುವಂತೆ ಮಾಡೋ ಜವಾಬ್ದಾರಿ ನನ್ನದು, ಸರಿ ತಾನೆ? ಇನ್ನೇನು ಯೋಚಿಸ್ಬೇಡಿ, ನನ್ನ ಕೆಲಸ ಮುಗ್ದಿದೆ, ನಾನು ಮನೆಗೆ ಹೋಗ್ತಿದ್ದೀನಿ, ನೀವು ಹೊರಡಿ, ಆಂಟಿ ನಿಮ್ಗೋಸ್ಕರ ಕಾಯ್ತಿರ್ತಾರೆ ಅಂತ ಹೇಳಿ ತನ್ನ ಸಿಸ್ಟಮ್ ಆಫ್ ಮಾಡಿ ಹೊರಡೋಕೆ ಎದ್ಲು. ಕತ್ಲಾಯ್ತು, ಒಬ್ಳೆ ಹೇಗ್ ಹೋಗ್ತೀಯಾ, ಬಾ ನಾನು ನಿನ್ನನ್ನ ಡ್ರಾಪ್ ಮಾಡಿ ಮನೆಗೆ ಹೋಗ್ತೀನಿ ಅಂತ ಸಾಮ್ರಾಟ್ ಹೇಳ್ದ. ಸರಿ ಅಂತ ಸಾಮ್ರಾಟ್ನ ಕಾರ್ನಲ್ಲಿ ಮಾತಾಡ್ತಾ ಮನೆಗೆ ಹೋದ್ರು ಇಬ್ರು. ಅನನ್ಯಾಳನ್ನ ಅವಳ ಮನೆ ಬಳಿ ಡ್ರಾಪ್ ಮಾಡಿ ಶ್ರೀನಿವಾಸ್ ಅವರನ್ನ ಮಾತಾಡಿಸ್ಕೊಂಡು ಸಾಮ್ರಾಟ್ ಮನೆಗೆ ಹೋದ. ಕೆಲವು ದಿನಗಳು ಹೀಗೆ ಕೆಲಸದಲ್ಲೇ ಕಳೆದು ಹೋದ್ವು. ಒಂದು ದಿನ ಪ್ರಾಜೆಕ್ಟ್ ಕೆಲಸದ ಮೀಟಿಂಗ್ ಆಗಿ ಸಾಮ್ರಾಟ್ ಹೈದರಾಬಾದ್ಗೆ ಹೋದ. 2 ದಿನಗಳ ನಂತರ ಅನನ್ಯ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಅರವಿಂದ್ ಸರ್ ಬಂದ್ರು. ಎಷ್ಟು ಜನ ಗುಡ್ ಮಾರ್ನಿಂಗ್ ಹೇಳಿ ವಿಶ್ ಮಾಡಿದ್ರು ಅದ್ರ ಬಗ್ಗೆ ಗಮನ ಕೊಡದೆ ತಮ್ಮ ಕ್ಯಾಬಿನ್ಗೆ ಹೋದ್ರು.
ಏನಿದು, ಎಷ್ಟು ಜನ ವಿಶ್ ಮಾಡಿದ್ರು ಬೇಸರ ಪಟ್ಕೊಳ್ದೆ ಎಲ್ರಿಗೂ ವಿಶ್ ಮಾಡ್ತಾ ಇದ್ದ ಅರವಿಂದ್ ಸರ್ ಇವತ್ತು ಹತ್ರ ಬಂದು ಮಾತಾಡಿದ್ರು ಏನು ಗಮನಿಸದೆ ಹೊರಟು ಹೋದ್ರು. ಅಷ್ಟೇ ಅಲ್ಲ, ಸಾಮ್ರಾಟ್ ಸರ್ ಕೂಡ ನನ್ನ ಜೊತೆಗೆ ಮಾತಾಡಿ 2 ದಿನಗಳಾಗಿದೆ. ಎಷ್ಟು ಕೆಲಸ ಇದ್ರು ಕನಿಷ್ಠ ಪಕ್ಷ ಒಂದ್ಸಲನಾದ್ರೂ ಕಾಲ್ ಮಾಡ್ತಾ ಇದ್ರು. ಆದ್ರೆ 2 ದಿನಗಳಿಂದ ಕನಿಷ್ಠ ಪಕ್ಷ ಮೆಸೇಜ್ ಕೂಡ ಇಲ್ಲ. ಏನಾಗಿದೆ ಅವರಿಗೆ? ನಾನು ಕೂಡ ಈ ಪ್ರಾಜೆಕ್ಟ್ ಟೆನ್ಷನ್ ಅಲ್ಲಿ ಅವರಿಗೆ ಕಾಲ್ ಮಾಡೋದನ್ನೇ ಮರ್ತಿದ್ದೆ. ಸರಿ, ಈ ಕಾಲ್ ಮಾಡೋಣ ಅಂತ ಸಾಮ್ರಾಟ್ಗೆ ಕಾಲ್ ಮಾಡಿದ್ಲು ಅನನ್ಯ. ಆದ್ರೆ ಕಾಲ್ ರಿಸೀವ್ ಮಾಡ್ಲಿಲ್ಲ. ಎಷ್ಟೋ ಸಲ ಕಾಲ್ ಮಾಡಿದ್ರು ರಿಂಗ್ ಆಗ್ತಾ ಇತ್ತು, ಆದ್ರೆ ಲಿಫ್ಟ್ ಮಾಡ್ತಾ ಇರ್ಲಿಲ್ಲ. ಏನಾಗಿರ್ಬಹುದು, ಎಷ್ಟು ಸಲ ಕಾಲ್ ಮಾಡಿದ್ರು ಲಿಫ್ಟ್ ಮಾಡ್ತಾ ಇಲ್ವಲ್ಲ ಅಂತ ಯೋಚಿಸ್ತಾ ಆಂಟಿ ಕಾಲ್ ಮಾಡೋಣ ಅನ್ಕೊಂಡು ಸುಹಾಸಿನಿ ಅವರಿಗೆ ಕಾಲ್ ಮಾಡಿದ್ಲು. ಸುಹಾಸಿನಿ ಅವರು ಅನನ್ಯ ಹೆಸರನ್ನ ನೋಡಿ ಕಾಲ್ ರಿಸೀವ್ ಮಾಡಿದ್ರು. ಕಾಲ್ ರಿಸೀವ್ ಮಾಡಿದ ತಕ್ಷಣ, ಏನ್ ಆಂಟಿ, ಎಷ್ಟ್ ಸಲ ಕಾಲ್ ಮಾಡಿದ್ರು ಸಾಮ್ರಾಟ್ ಸರ್ ಕಾಲ್ ರಿಸೀವ್ ಮಾಡ್ತಿಲ್ವಲ್ಲ, ಅರವಿಂದ್ ಸರ್ ಕೂಡ ಡಲ್ ಆಗಿದ್ದಾರೆ, ನೀವು ಕೂಡ ಇತ್ತೀಚೆಗೆ ಕಾಲ್ ಮಾಡೋದನ್ನೇ ನಿಲ್ಸ್ಬಿಟ್ಟಿದ್ದೀರಾ ಅಂತ ಪ್ರಶ್ನೆಗಳ ಸುರಿಮಳೆಗೈದ್ಲು ಅನನ್ಯ. ಆ ಕಡೆಯಿಂದ ಯಾವುದೇ ಉತ್ತರ ಬರ್ದೇ ಇದ್ದಾಗ ಆಂಟಿ ಆಂಟಿ ಅಂತ ಕರೆದ್ಲು. ಅನನ್ಯ ಧ್ವನಿ ಕೇಳಿದ ಸುಹಾಸಿನಿ ಅವರು ಅಳ್ತಾ ಅನು, ಸಾಮ್ರಾಟ್ ಸಾಮ್ರಾಟ್ ಅಂತ ಅಳ್ತಾ ಹೇಳಿದ್ರು. ಅವರು ಅಳ್ತಾ ಇರೋದು ಅರ್ಥ ಆಗಿ, ಏನಾಂಟಿ, ಏನಾಯ್ತು, ಯಾಕೆ ಅಳ್ತಿದ್ದೀರಾ, ಸಾಮ್ರಾಟ್ ಅವ್ರಿಗೆ ಏನಾಯ್ತು ಅಂತ ಆತಂಕದಿಂದ ಕೇಳಿದ್ಲು. ಸುಹಾಸಿನಿ ಅವರು ಏನನ್ನು ಹೇಳ್ದೆ ಅಳ್ತಲೇ ಇದ್ದಾಗ ಏನ್ ಮಾಡ್ಬೇಕು ಅಂತ ತಿಳಿದೆ, ಅಳ್ಬೇಡಿ ಆಂಟಿ, ನಾನೇ ಬರ್ತಿದ್ದೀನಿ ಅಂತ ಕಾಲ್ ಕಟ್ ಮಾಡಿ ಚಾರು ಅವರಿಗೆ ಹೇಳಿ ಸಾಮ್ರಾಟ್ ಅವರ ಮನೆಗೆ ಹೊರಟ್ಲು ಅನನ್ಯ. ಸಾಮ್ರಾಟ್ ಅವ್ರ ಮನೆಗೆ ಹೋದ ಅನನ್ಯಾಗೆ ಹಾಲ್ನಲ್ಲಿ ಸೋಫಾದಲ್ಲಿ ಕೂತು ಅಳ್ತಾ ಇರೋ ಸುಹಾಸಿನಿ ಅವರು ಕಾಣಿಸ್ತಾರೆ. ಏನಾಗಿದೆ ಅಂತ ಅರ್ಥ ಆಗದ ಅನನ್ಯ ಗಾಬರಿಯಾಗಿ, ಆಂಟಿ ಏನಾಗಿದೆ, ಯಾಕೆ ಅಳ್ತಿದ್ದೀರಾ, ಸಾಮ್ರಾಟ್ ಅವ್ರಿಗೆ ಏನಾಗಿದೆ, ಮಾತಾಡಿ ಆಂಟಿ ಪ್ಲೀಸ್ ಅಂತ ಆತಂಕದಿಂದ ಕೇಳ್ತಾಳೆ ಅನನ್ಯ. ಅವಳ ಗಾಬರಿ ನೋಡಿ ಸ್ವಲ್ಪ ನಿಧಾನಿಸಿದ ಸುಹಾಸಿನಿ ಅವರು ಅನನ್ಯ ಕೂಡ ಅಳೋದನ್ನ ನೋಡಿ ಅನನ್ಯಾಳನ್ನ ಹಿಡ್ಕೊಂಡು, ಏನಾಗಿದೆ ಗೊತ್ತಿಲ್ಲ ಅನು, ಸಾಮ್ರಾಟ್ 2 ದಿನಗಳಿಂದ ಯಾರ ಜೊತೆಗೂ ಮಾತಾಡದೆ, ಏನನ್ನು ತಿಂದೆ ಕುಡಿದೆ, ಅಷ್ಟೇ ಅಲ್ಲ ನಿದ್ರೆಯನ್ನು ಕೂಡ ಮಾಡ್ದೆ ಸುಮ್ನೆ ಎಲ್ಲೋ ನೋಡ್ತಾ ಕೂತಿದ್ದಾನೆ. ಎಷ್ಟೇ ಸಲ ಮಾತಾಡ್ಸೋಕೆ ಪ್ರಯತ್ನ ಪಟ್ರು ಯಾವುದೇ ಪ್ರತಿಕ್ರಿಯೆ ನೀಡ್ತಾ ಇಲ್ಲ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳಿದ ತಕ್ಷಣ ಅನನ್ಯ ಓಡಿ ಸಾಮ್ರಾಟ್ ರೂಮಿಗೆ ಹೋಗ್ತಾಳೆ. ಸಾಮ್ರಾಟ್ ಎಲ್ಲೂ ಕಾಣಿಸ್ದೇ ಇದ್ದಾಗ ಒಳಗಡೆಗೆ ಹೋದಾಗ ಹಾಸಿಗೆ ಪಕ್ಕ ಗೋಡೆಗೆ ಒರಗಿ ಕೈಗಳನ್ನ ಮಂಡಿಗಳ ಮೇಲೆ ಇಟ್ಕೊಂಡು ಕೆಂಪಾದ ಕಣ್ಣುಗಳಿಂದ ಯಾವುದೋ ಶೂನ್ಯದಲ್ಲಿ ನೋಡ್ತಾ ಇದ್ದ ಸಾಮ್ರಾಟ್ ಕಾಣಿಸ್ತಾನೆ. ಇವನು ನಿಜವಾಗ್ಲೂ ಸಾಮ್ರಾಟೇನಾ ಅಂತ ಅನನ್ಯಾಗೆ ಅನುಮಾನ ಬರುತ್ತೆ. ತಕ್ಷಣ ಅವನ್ ಪಕ್ಕಕ್ಕೆ ಹೋಗಿ ಸಾಮ್ರಾಟ್ ಕೈ ಹಿಡಿದು ಕರೀತಾಳೆ. ಆದ್ರೆ ಸಾಮ್ರಾಟ್ ಮಾತ್ರ ತನ್ನ ದೃಷ್ಟಿನ ಬದಲಿಸ್ಲಿಲ್ಲ.
ಕಣ್ಣನ್ನು ಕೂಡ ಮಿಟುಕಿಸ್ದೆ ಏನನ್ನೋ ನೋಡ್ತಿದ್ದಾನೆ. ಅನನ್ಯ ಎಷ್ಟೇ ಮಾತಾಡ್ಸಿದ್ರು ಅಲ್ಗಾಡಿಸಿದ್ರು ಪ್ರತಿಕ್ರಿಯಿಸ್ಲಿಲ್ಲ ಅವನು. ಅನನ್ಯಾಗೆ ಕೂಡ ಭಯ ಶುರುವಾಯ್ತು. ಕಣ್ಣಲ್ಲಿ ನೀರು ನಿಲ್ತಾ ಇಲ್ಲ. ತಕ್ಷಣ ಸುಹಾಸಿನಿ ಅವರ ಬಳಿಗೆ ಹೋದ್ಲು. ಆಂಟಿ, ನಿಜವಾಗ್ಲೂ ಏನಾಗಿದೆ? ಯಾಕ್ ಸರ್ ಹಾಗಾಗಿದ್ದಾರೆ ಅಂತ ಗಾಬರಿಯಾಗಿ ಕೇಳ್ತಾಳೆ. ಏನೋ ಗೊತ್ತಿಲ್ಲ ಅನು, ಅವನು ಹೈದರಾಬಾದಿಗೆ ಹೋಗಿ ಬಂದಾಗಿನಿಂದ ಹಾಗೆ ಇದ್ದಾನೆ. ಬರುವಾಗ್ಲೂ ಬರ್ತಿದ್ದೀನಿ ಅಂತ ಕಾಲ್ ಮಾಡ್ಲಿಲ್ಲ. ಮನೆಗ್ ಬಂದ ನಂತರ ಮಾತಾಡ್ಸಿದ್ರು ರಿಯಾಕ್ಟ್ ಮಾಡ್ತಿಲ್ಲ. ಜರ್ನಿ ಮಾಡಿದಾನಲ್ವಾ, ಸುಸ್ತಾಗಿರ್ಬಹುದು ಅನ್ಕೊಂಡೆ. ಆದ್ರೆ ಅವನು ಬಂದಾಗಿನಿಂದ ಏನನ್ನೋ ನೋಡ್ಕೊಂಡು ಹಾಗೆ ಇದ್ದಾನೆ ಅಂತ ಅಳ್ತಾ ಹೇಳ್ತಾರೆ ಸುಹಾಸಿನಿ ಅವರು. ತಕ್ಷಣ ಅನನ್ಯಾಗೆ ಏನೋ ನೆನಪಾದಂತೆ ಓಡ್ ಹೋಗಿ ಸಾಮ್ರಾಟ್ ರೂಮಿಗೆ ಹೋಗ್ತಾಳೆ. ರೂಮಲ್ಲೆಲ್ಲ ಹುಡುಕ್ತಾಳೆ. ಸಾಮ್ರಾಟ್ನ ಕೈ ಕೆಳಗಡೆ ಇದ್ದ ಫೋನ್ ಕಾಣಿಸ್ದಾಗ ತಕ್ಷಣ ಆ ಫೋನ್ ತಗೊಂಡು ಯಾರಿಗೋ ಕಾಲ್ ಮಾಡ್ತಾಳೆ. ಆದ್ರೆ ಅತ್ತ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಮತ್ತೆ ಕಾಲ್ ಮಾಡ್ತಾಳೆ, ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅನನ್ಯಾಗೆ ಈಗ ಏನೋ ಅರ್ಥವಾಗಿಯೂ ಅರ್ಥವಾಗದೇ ಇರೋ ಹಾಗೆ ಇದೆ. ಯಾಕೋ ಏನೋ ಗೊತ್ತಿಲ್ಲದ ಭಯ ಶುರುವಾಗಿದೆ. ಸಾಮ್ರಾಟ್ನ ಬಗ್ಗೆ ಚಿಂತೆ ಶುರುವಾಗಿದೆ. ತಕ್ಷಣ ಸಾಮ್ರಾಟ್ನ ಬಳಿಗೆ ಹೋಗಿ ಅವನನ್ನ ಮಾತಾಡ್ಸೋಕೆ ಪ್ರಯತ್ನ ಪಡ್ತಾಳೆ. ಆದ್ರೆ ಅವನ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಆದ್ರೂ ಬಿಡದೆ ಮಾತಾಡ್ತಲೇ ಇರ್ತಾಳೆ. ಸುಹಾಸಿನಿ ಅವರು ಕೂಡ ಮಾತಾಡ್ತಾರೆ. ಆದ್ರೂ ಸಾಮ್ರಾಟ್ ಪ್ರತಿಕ್ರಿಯಿಸೋದಿಲ್ಲ. ಮಾತಾಡ್ತಾ ಮಾತಾಡ್ತಾ ಶ್ವೇತಾ ಹೆಸರು ಹೇಳ್ತಾಳೆ ಅನನ್ಯ. ತಕ್ಷಣ ಸಾಮ್ರಾಟ್ನ ಕಣ್ಣುಗಳಿಂದ ಕಟ್ಕೊಂಡಿದ್ದ ದುಃಖ ಕಣ್ಣೀರಿನ ರೂಪದಲ್ಲಿ ಜಾರತ್ತೆ. ಆದ್ರೆ ಅವನು ಮತ್ತೇನು ಮಾತಾಡ್ಲಿಲ್ಲ. ಅನನ್ಯ ಈಗ ಶ್ವೇತಾ ಬಗ್ಗೆ ಮಾತಾಡೋಕೆ ಶುರು ಮಾಡ್ತಾಳೆ. ಸಾಮ್ರಾಟ್ನಲ್ಲಿ ಚಲನೆ ಶುರುವಾಗಿತ್ತು. ಶ್ವೇತಾ ಬಗ್ಗೆ ಮಾತಾಡ್ತಾ ಇದ್ದಂತೆ ಅವನ ದುಃಖ ಶೋಕ ರೋಧನೆಯಾಗಿ ಬದಲಾಗಿ ಮನೆ ಅದರಿಸುವಂತೆ ಅಳ್ತಾನೆ. ಏನಾಗಿದೆ ಅಂತ ಅರ್ಥ ಆಗದ ಅನನ್ಯ ಸುಹಾಸಿನಿ ಅವರು ಸಾಮ್ರಾಟ್ನನ್ನ ಸಮಾಧಾನ ಮಾಡೋಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಸಾಮ್ರಾಟ್ ಶ್ವೇತಾ ಶ್ವೇತಾ ಅಂತ ಅಳ್ತಲೇ ಇರ್ತಾನೆ. ಸುಹಾಸಿನಿ ಅವರು ಸಾಮ್ರಾಟ್ನನ್ನ ತಡೀತಾ ಇದ್ರೆ, ಬೇಡ ಆಂಟಿ, ಅವನನ್ನ ಅಳೋಕ್ ಬಿಡಿ, ಅವನ ಎದೆಯಲ್ಲಿರೋ ನೋವನ್ನೆಲ್ಲ ಕರಗುವಂತೆ ಅಳೋಕ್ ಬಿಡಿ ಅಂತ ಹೇಳ್ತಾಳೆ ಅನನ್ಯ. ಸಾಮ್ರಾಟ್ ಇನ್ನೂ ತನ್ನ ಅಳು ನಿಲ್ಲಿಸ್ದೇ ಇದ್ದಾಗ ಸುಹಾಸಿನಿ ಅವರು ಅವನ್ ಬಳಿಕ್ ಹೋಗ್ತಾರೆ. ಅವನನ್ನ ಹಿಡಿದು ನಿಲ್ಲಿಸ್ತಾ ತಿಂಡಿ ನಿದ್ರೆ ಇಲ್ಲದ ಕಾರಣ ತಲೆ ತಿರುಗಿ ಬಿದ್ದು ಹೋಗ್ತಾರೆ ಸುಹಾಸಿನಿ. ಆದ್ರೆ ಸಾಮ್ರಾಟ್ ಮಾತ್ರ ಅಳ್ತಲೇ ಇದ್ದ. ಬಿದ್ದ ಸುಹಾಸಿನಿ ಅವರನ್ನ ಎಬ್ಸಿ ಬೆಡ್ ಮೇಲ್ ಮಲಗಿಸಿ ಹೊರಗಡೆಗ್ ಬಂದು ಯಾರಿಗೋ ಕಾಲ್ ಮಾಡಿ ಒಳಗಡೆಗ್ ಬರೋಷ್ಟ್ರಲ್ಲಿ ಸಾಮ್ರಾಟ್ ಮತ್ತೆ ಗೋಡೆಗೆ ಒರ್ಕೊಂಡು ಕೂತ್ಕೊಂಡು ಶೂನ್ಯದಲ್ಲೇ ನೋಡ್ತಾ ಇರ್ತಾನೆ. ಶ್ವೇತಾ ಬಗ್ಗೆ ಮಾತಾಡಿದ್ರೆ ಮತ್ತೆ ಏನಾಗ್ಬಿಡುತ್ತೋ ಅಂತ ನಾರ್ಮಲ್ ಆಗಿ ಮಾತಾಡ್ತಾ ಸಾಮ್ರಾಟ್ನನ್ನ ಮಾತಾಡ್ಸೋಕೆ ಟ್ರೈ ಮಾಡ್ತಿದ್ದಾಳೆ ಅನನ್ಯ.
ಮತ್ತೆ ಯಾವುದೇ ಪ್ರತಿಕ್ರಿಯೆ ನೀಡದೆ ಕೂತ್ಬಿಟ್ಟಿದ್ದಾನೆ ಸಾಮ್ರಾಟ್. ಅಷ್ಟರಲ್ಲೇ ಕಾರ್ ಸೌಂಡ್ ಕೇಳಿಸಿದಾಗ ಅನನ್ಯ ಹೊರಗಡೆಗೆ ಬರ್ತಾಳೆ. ಏನಮ್ಮ ಅನು, ಎಷ್ಟೊಂದು ಸಡನ್ ಆಗಿ ಸುಶೀಲ್ ಅಂಕಲ್ನ ಕರ್ಕೊಂಡ್ ಬರೋಕ್ ಹೇಳ್ದೆ, ಏನಾಗಿದೆ? Is everything fine ಅಂತ ಕೇಳ್ತಾನೆ ರವಿ. ಅನನ್ಯ ರವಿಗೆ ಸುಶೀಲ್ ಅವರಿಗೆ ನಡೆದಿದ್ದೆಲ್ಲವನ್ನ ಹೇಳ್ತಾಳೆ. ಓ ಗಾಡ್, ಸಾಮ್ರಾಟ್ಗೆ ಏನಾಗಿದೆ ಅಂತ ಗಾಬರಿಯಾಗಿ ಹೋಗ್ತಾನೆ ರವಿ. ಹಿಂದೆ ಬರ್ತಾ ಇದ್ದ ಸುಶೀಲ್ ಅವರನ್ನ ಸುಹಾಸಿನಿ ಅವರನ್ನ ನೋಡೋಕೆ ಅನನ್ಯ ಅವರ ಬಳಿಗೆ ಕರ್ಕೊಂಡು ಹೋಗ್ತಾಳೆ. ಸುಹಾಸಿನಿ ಅವರನ್ನ ಚೆಕ್ ಮಾಡಿ ಏನೂ ಇಲ್ಲ, ತಿಂಡಿ ನಿದ್ರೆ ಇಲ್ದೇ ಇರೋ ಕಾರಣ ಸುಸ್ತಾಗಿ BP low ಆಗಿ ಬಿದ್ದಿದ್ದಾರೆ, ಚಿಂತೆ ಮಾಡಬೇಡಿ, ಈಗ ಸಲೈನ್ ಹಾಕಿದೀನಿ, ಎದ್ಮೇಲೆ ಏನನ್ನಾದ್ರೂ ತಿನ್ಸಿ ಈ ಟ್ಯಾಬ್ಲೆಟ್ಸ್ಗಳನ್ನ ಕೊಡಿ ಅಂತ ಹೇಳ್ತಾರೆ ಸುಶೀಲ್ ಅವರು. ಸುಹಾಸಿನಿ ಅವರ ಬಳಿಯಿಂದ ಸಾಮ್ರಾಟ್ ಬಳಿಗೆ ಹೋಗಿ ನೋಡ್ತಾರೆ ಸುಶೀಲ್ ಅವರು. ರವಿ ಎಷ್ಟೇ ಮಾತಾಡ್ಸಿದ್ರು ಸಾಮ್ರಾಟ್ ರಿಯಾಕ್ಟ್ ಮಾಡ್ತಾ ಇಲ್ಲ. ಸಾಮ್ರಾಟ್ನ ಪರಿಸ್ಥಿತಿ ಅರ್ಥವಾಗಿ ರವಿನ ಹೊರಗಡೆಗೆ ಬರುವಂತೆ ಹೇಳ್ತಾರೆ ಸುಶೀಲ್. ಹೊರಗಡೆಗೆ ಬಂದ ರವಿ ಅಳ್ತಾ, ಸಾಮ್ರಾಟ್ಗೆ ಏನಾಗಿದೆ ಅಂಕಲ್? ಅವನನ್ನ ನಾನು ಯಾವತ್ತೂ ಹಾಗೆ ನೋಡಿದ್ದೇ ಇಲ್ಲ ಅಂತ ಹೇಳ್ತಾನೆ. ಸುಶೀಲ್ ಅವರು ಅನನ್ಯ ಮತ್ತೆ ರವಿನ ಕೂರೋಕ್ ಹೇಳಿ, ಸಾಮ್ರಾಟ್ನ ಸ್ಥಿತಿ ಸರಿ ಇಲ್ಲ, ಅವನು ಮಾನಸಿಕವಾಗಿ ತುಂಬಾ ಅಸ್ವಸ್ಥನಾಗಿದ್ದಾನೆ, ಖಿನ್ನತೆಗೆ ಒಳಗಾಗುವಂತೆ ಇದ್ದಾನೆ, ಅವನಿಗೆ ಏನಾಗಿದೆ ಅಂತ ತಿಳ್ಕೋಬೇಕು. ಅವನು ಹೀಗೆ ಇನ್ನಷ್ಟು ದಿನ ಇದ್ರೆ ಅವನು ಸಂಪೂರ್ಣವಾಗಿ ಡಿಪ್ರೆಷನ್ಗೆ ಹೋಗ್ಬಿಡ್ತಾನೆ ಅಂತ ನೋವಿನಿಂದ ಹೇಳ್ತಾರೆ. ಅದನ್ನ ಕೇಳಿ ಅನನ್ಯ ಮತ್ತೆ ರವಿ ಇಬ್ರು ಶಾಕ್ ಆಗ್ತಾರೆ. ಇಬ್ಬರ ಕಣ್ಗಳಿಂದಲೂ ನೀರು ಹರಿತಲೇ ಇದೆ. ನಿಜವಾಗ್ಲೂ ಸಾಮ್ರಾಟ್ ಸರ್ಗೆ ಏನಾಗಿದೆ ಅಂತ ಅರ್ಥ ಆಗ್ತಾ ಇಲ್ಲ, ಹೇಗ್ ತಿಳ್ಕೊಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ. ಸಾಮ್ರಾಟ್ ಹಾಗೆ ಇದ್ರೆ ಏನಾಗ್ಬಿಡ್ತಾನೋ ಅನ್ನೋ ಭಯ ಆಗ್ತಿದೆ ಅವರಿಗೆಲ್ಲ. ಅಷ್ಟರಲ್ಲೇ ಅರವಿಂದ್ ಅವರು ಮನೆಗ್ ಬರ್ತಾರೆ. ಸುಶೀಲ್ ಅವರನ್ನ ಅಲ್ಲಿ ನೋಡಿ ಅನನ್ಯ ಮತ್ತೆ ರವಿ ಅಳೋದು, ಸುಹಾಸಿನಿ ಅವರು ಕಾಣಿಸ್ದೇ ಇರೋದನ್ನ ನೋಡಿ ಗಾಬರಿಯಾಗಿ ಒಳಗಡೆಗ್ ಬಂದು ಸುಶೀಲ್ ಅವರನ್ನ ಕೇಳ್ತಾರೆ. ಅವರು ನಡೆದಿದ್ದನ್ನ ಅರವಿಂದ್ ಅವ್ರಿಗೆ ಹೇಳ್ತಾರೆ. ಅದನ್ನ ಕೇಳಿದ ಅರವಿಂದ್ ಅವರು ಅಲ್ಲೇ ಸೋಫಾದಲ್ಲಿ ಕುಸಿದು ಬಿಡ್ತಾರೆ. ಅನನ್ಯ, ರವಿ, ಸುಶೀಲ್ ಅವರು ಅವರ ಸುತ್ತಲೂ ಸೇರ್ತಾರೆ. ಸ್ವಲ್ಪ ಸಮಯದ ನಂತರ ಅರವಿಂದ್ ಅವರು ಸಹಜ ಸ್ಥಿತಿಗೆ ಬರ್ತಾರೆ. ಅಷ್ಟರಲ್ಲಿ ಏನೋ ನೆನಪಾದ ಹಾಗೆ ಅನನ್ಯ ಸಾಮ್ರಾಟ್ ರೂಮಿಗೆ ಹೋಗಿ ಮತ್ತೆ ಅವನ ಫೋನ್ ತಗೊಂಡು ಅದರಲ್ಲಿರೋ ನಂಬರ್ ತಗೊಂಡು ತನ್ನ ಫೋನ್ ಮೂಲಕ ಕಾಲ್ ಮಾಡ್ತಾಳೆ. ಹೌದು, ಅನನ್ಯ ಕಾಲ್ ಮಾಡಿದ್ದು ಸಾಮ್ರಾಟ್ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇರೋ ಶ್ವೇತಾ ನಂಬರ್ಗೆ. ಆದ್ರೆ ಆ ಕಡೆಯಿಂದ ಕಾಲ್ ರಿಸೀವ್ ಮಾಡಿ ಮಾತಾಡಿದ್ದು ಮಾತ್ರ ಶ್ವೇತಾ ತಂದೆ. ಅವ್ರು ಹೇಳಿದ ವಿಷಯ ಕೇಳಿದ ಅನನ್ಯ ಅಲ್ಲೇ ಕುಸಿದು ಬಿದ್ದಿದ್ಲು. ಅನನ್ಯಾಗೆ ಈಗ ಅರ್ಥ ಆಗ್ತಾ ಇದೆ ಸಾಮ್ರಾಟ್ನ ಈ ಪರಿಸ್ಥಿತಿಗೆ ಕಾರಣ ಏನು ಅಂತ.
ಹೌದು, ಶ್ವೇತಾ ಒಂದು ಭೀಕರ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾಳೆ. ಅದನ್ನ ಒಪ್ಕೊಳ್ಳೋಕಾಗ್ದೆ ಇರೋ ಸಾಮ್ರಾಟ್ ಈ ರೀತಿ ವರ್ತಿಸ್ತಾ ಇದ್ದಾನೆ ಅಂತ ಅನನ್ಯಾಗೆ ತಿಳಿಯುತ್ತೆ. ತನ್ನನ್ನ ಗೊಂದಲದಿಂದ ನೋಡ್ತಾ ಇದ್ದ ರವಿ ಅವ್ರ ಕಡೆಗೆ ನೋಡಿ ರವಿ ಅಂತ ಅಳ್ತಾಳೆ. ರವಿ ಏನಾಗಿದೆ ಅಂತ ಕೇಳಿದಾಗ ಒಂದೊಂದೇ ಮಾತು ಜೋಡಿಸಿ ಶ್ವೇತಾ ಸತ್ ಹೋದ್ಲಂತೆ ಅಂತ ಅಳ್ತಾಳೆ ಅನನ್ಯ. ಯಾರು ಈ ಶ್ವೇತಾ? ಅವಳಿಗೋಸ್ಕರ ಸಾಮ್ರಾಟ್ ಯಾಕೆ ಹಾಗಾದ ಅಂತ ಅರ್ಥ ಆಗದೆ ಕೇಳ್ತಾನೆ ರವಿ. ಶ್ವೇತಾ ಸಾಮ್ರಾಟ್ ಸರ್ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಹುಡುಗಿ. ಬೇಗನೆ ಮನೇಲಿ ಹೇಳಿ ಮದ್ವೆ ಮಾಡ್ಕೊಳ್ಬೇಕು ಅನ್ಕೊಂಡಿದ್ರು. ಆದ್ರೆ ಈ ನಡುವೆ ಅವಳು ಸತ್ ಹೋದ್ಲು. ಅದಕ್ಕೆ ಸಾಮ್ರಾಟ್ ಸರ್ ಹಾಗಾಗಿದ್ದಾರೆ ಅಂತ ಅನನ್ಯ ದುಃಖದಿಂದ ಹೇಳ್ತಾಳೆ. ವಿಷಯ ಕೇಳಿದ ಮೂವರು ಶಾಕಿಂದ ವಾಟ್ ಅಂತ ಕೂಗ್ತಾರೆ. ಹೌದು ಸರ್ ಅಂತ ಅನನ್ಯ ಅರವಿಂದ್ ಸರ್ನ ಉದ್ದೇಶಿಸಿ ಹೇಳ್ತಾಳೆ. ನಿನಗೆ ಈ ವಿಷಯ ಯಾರು ಹೇಳಿದ್ರು? ಈಗ ನೀನು ಯಾರಿಗೆ ಕಾಲ್ ಮಾಡಿದ್ದೆ ಅಂತ ರವಿ ಕೇಳ್ತಾನೆ. ಸಾಮ್ರಾಟ್ ಸರ್ ತನ್ನ ಪ್ರೀತಿ ವಿಷಯವನ್ನ ಅವರೇ ಹೇಳಿದ್ರು ನನಗೆ. ನಾನು ಆಗಷ್ಟೇ ಕಾಲ್ ಮಾಡಿದ್ದು ಶ್ವೇತಾ ಅವರ ಫೋನಿಗೆ. ಸಾಮ್ರಾಟ್ ಸರ್ ಮೊಬೈಲ್ನಿಂದ ಕಾಲ್ ಮಾಡಿದ್ರೆ ಲಿಫ್ಟ್ ಮಾಡ್ತಾ ಇಲ್ಲ ಅಂತ ನನ್ನ ಮೊಬೈಲ್ನಿಂದ ಮಾಡಿದೆ. ಕಾಲ್ ರಿಸೀವ್ ಮಾಡಿದ್ದು ಶ್ವೇತಾ ಅವರ ಅಪ್ಪ. ಅವರೇ ನನಗೆ ಈ ವಿಷಯ ಹೇಳಿದ್ರು ಅಂತ ಹೇಳ್ತಾಳೆ ಅನನ್ಯ. ಸುಶೀಲ್ ಅವರು ಸಾಮ್ರಾಟ್ನ ಹೀಗೆ ಬಿಟ್ರೆ ಸರಿ ಹೋಗೋದಿಲ್ಲ ಅಂತ ಅವನಿಗೆ ಇಂಜೆಕ್ಷನ್ ಕೊಟ್ಟು ಟ್ಯಾಬ್ಲೆಟ್ಸ್ ಕೂಡ ಕೊಟ್ಟು ನನಗೆ ಅರ್ಜೆಂಟ್ ಕೆಲಸ ಇದೆ ಅಂತ ಹೋಗ್ತಾರೆ. ಅನನ್ಯ ಹಾಗೆ ರವಿ ಕೂಡ ಸ್ವಲ್ಪ ಹೊತ್ತು ಇದ್ದು ಅವರು ಕೂಡ ತಮ್ಮ ಮನೆಗೆ ಹೋಗ್ತಾರೆ. ಅರವಿಂದ್ ಅವರು ಎಂದಿನಂತೆ ಆಫೀಸ್ಗೆ ಹೋಗ್ತಾ ಇದ್ರು. ಸಾಮ್ರಾಟ್ ಮಾತ್ರ ಮನೇಲೇ ಇರ್ತಾ ಇದ್ದ. ಆದ್ರೆ ಅರವಿಂದ್ ಅವರಿಗೆ ಮೈಲ್ಡ್ ಆಗಿ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಹಾಗಾಗಿ ಸಾಮ್ರಾಟ್ ಅನಿವಾರ್ಯವಾಗಿ ಆಫೀಸಿಗೆ ಹೋಗ್ಲೇಬೇಕಾಯ್ತು. ಆದ್ರೆ ಅನನ್ಯ, ಸಾಮ್ರಾಟ್ ಮತ್ತೆ ಟೀಮ್ ಎಷ್ಟೇ ಪ್ರಯತ್ನ ಪಟ್ಟರೂ ಅವರು ಅನ್ಕೊಂಡಿರೋ ಪ್ರಾಜೆಕ್ಟ್ ಸಕ್ಸಸ್ ಆಗ್ಲೇ ಇಲ್ಲ. ಅರವಿಂದ್ ಅವರಿಗೆ ರೆಸ್ಟ್ ಮಾಡಬೇಕು ಅಂತ ಡಾಕ್ಟರ್ ಹೇಳಿದ್ರಿಂದ ಅವರು ಆಫೀಸ್ಗೆ ಹೋಗದೆ ಮನೇಲೇ ಇರಬೇಕಾಯ್ತು. ಅರವಿಂದ್ ಅವರಿಗೆ ಶಾಕ್ ಆಗೋ ಥರ ಯಾವ ವಿಷಯಗಳನ್ನು ಹೇಳಬೇಡಿ, ಅವರನ್ನು ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ, ಮತ್ತೊಮ್ಮೆ ಹೀಗೆ ಆದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ ಅಂತ ಡಾಕ್ಟರ್ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳಿದ್ರು. ಹಾಗಾಗಿ ಸಾಮ್ರಾಟ್ ಕೂಡ ಮನಸ್ಸಲ್ಲಿ ಎಷ್ಟೇ ದುಃಖ ಇದ್ರೂ ಅದನ್ನ ಆದಷ್ಟು ಹೊರಗಡೆ ತೋರಿಸ್ಕೊಳ್ದೆ ಆಫೀಸ್ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ವಹಿಸ್ಕೊಂಡಿದ್ದ. ತಿಂಗಳುಗಳು ಕಳೆದಿತ್ತು. ಸುಹಾಸಿನಿ ಅವರು ತುಂಬಾ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅನನ್ಯ ತಂದೆ ತಾಯಿಯ ಬಳಿ ಸಾಮ್ರಾಟ್ ಹಾಗೆ ಅನನ್ಯ ಮದುವೆ ಬಗ್ಗೆ ಪ್ರಸ್ತಾಪ ಮಾಡಿ ಅನನ್ಯ ಬಳಿ ಮದುವೆ ವಿಷಯ ಮಾತಾಡುವಂತೆ ಹೇಳ್ತಾರೆ. ಈ ವಿಷಯವನ್ನ ಕೇಳಿ ಶಾಕ್ ಆದ ಅನನ್ಯ, ಖಂಡಿತ ನಾನು ಸಾಮ್ರಾಟ್ ಸರ್ನ ಮದುವೆ ಆಗೋಕೆ ಸಾಧ್ಯವೇ ಇಲ್ಲ ಅಂತ ಖಡ ಖಂಡಿತವಾಗಿ ಹೇಳ್ತಾಳೆ.
ಆಗ ಸುಹಾಸಿನಿ ಅವರು, ಸಾಮ್ರಾಟ್ ಪರಿಸ್ಥಿತಿ ಹೇಗಿದೆ ಅಂತ ನಿನಗೆ ಗೊತ್ತು. ಅವನನ್ನ ಹೇಗೆ ಬಿಟ್ಬಿಟ್ರೆ ಅವನು ಏನಾಗಿ ಹೋಗ್ತಾನೋ ಗೊತ್ತಿಲ್ಲ. ಅವನನ್ನ ಮೊದಲಿನಂತೆ ಮಾಡೋಕೆ ನಿನ್ನಿಂದ ಮಾತ್ರ ಸಾಧ್ಯ. ದಯವಿಟ್ಟು ನನ್ನ ಮಗನನ್ನ ನನಗೆ ಉಳಿಸ್ಕೊಡು ಅಂತ ಸುಹಾಸಿನಿ ಅವರು ಕೈ ಮುಗಿದು ಬೇಡ್ಕೊಂಡಾಗ ಬೇರೆ ದಾರಿ ಇಲ್ಲದೆ ಪರಿಸ್ಥಿತಿಗಳಿಗೆ ಕಟ್ಟು ಬಿದ್ದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಅನನ್ಯ ಸಾಮ್ರಾಟ್ನನ್ನ ಮದುವೆ ಮಾಡ್ಕೊಳ್ತಾಳೆ. ಆದ್ರೆ ಸಾಮ್ರಾಟ್ ಮಾತ್ರ ಅನನ್ಯ ಬಗ್ಗೆ ಬೇರೆ ರೀತಿಯಾಗಿ ಯೋಚಿಸಿದ್ದ. ನಾನು ನನ್ನ ಪ್ರೀತಿ ಬಗ್ಗೆ, ಶ್ವೇತಾ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು ಕೂಡ, ನನ್ನ ಬಗ್ಗೆ ಎಲ್ಲಾ ವಿಷಯ ತಿಳಿದಿದ್ದು ಕೂಡ ಅನನ್ಯ ತನ್ನನ್ನ ಮದುವೆ ಆಗೋಕೆ ಒಪ್ಕೊಂಡಿದ್ದಾಳೆ ಅಂದ್ರೆ ಅದು ತನ್ನ ಆಸ್ತಿಯನ್ನ ನೋಡಿ ಅನ್ಕೋತಾನೆ. ಸಾಮ್ರಾಟ್ ಸ್ವತಃ ಅನನ್ಯ ಬಳಿ ನಿನ್ನ ಮದುವೆ ಆಗೋಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿದ ಮೇಲೂ ಕೂಡ ಅನನ್ಯ ಏನೂ ಮಾಡೋಕ್ಕಾಗದ ಪರಿಸ್ಥಿತಿಯಲ್ಲಿ ಸುಹಾಸಿನಿ ಅವರಿಗೆ ಕೊಟ್ಟ ಮಾತಿಗೆ ಕಟ್ಟು ಬಿದ್ದು ಸುಮ್ಮನಾಗಿದ್ಲು. ಆದ್ರೆ ಸಾಮ್ರಾಟ್ ಮಾತ್ರ ಅಂದಿನಿಂದ ಅನನ್ಯ ಅಂದ್ರೆ ಕೋಪದ ಜೊತೆಗೆ ಅಸಹ್ಯವನ್ನ ಕೂಡ ಬೆಳೆಸ್ಕೊಂಡ ಅವಳ ಮೇಲೆ. ನನ್ನ ಹಣ ಆಸ್ತಿನ ನೋಡಿ ಅನನ್ಯ ತನ್ನನ್ನ ಮದುವೆ ಆಗಿದ್ದಾಳೆ ಅಂತ ಅನನ್ಯ ಮೇಲೆ ತಿರಸ್ಕಾರ ಬೆಳೆಸ್ಕೊಂಡ ಸಾಮ್ರಾಟ್. ಫ್ಲ್ಯಾಶ್ ಬ್ಯಾಕ್ ಇಲ್ಲಿಗೆ ಮುಗೀತು. ಚಾಪೆ ಮೇಲೆ ಮಲಗಿ ಗತಕಾಲವನ್ನ ನೆನಪಿಸ್ಕೊಳ್ತಾ ಇದ್ದ ಅನನ್ಯ ತಕ್ಷಣ ಯಾರೋ ಬಾಗಿಲು ತಟ್ಟಿದ ಶಬ್ದಕ್ಕೆ ಎಚ್ಚರಗೊಂಡ್ಲು. ಆ ಶಬ್ದಕ್ಕೆ ಸಾಮ್ರಾಟ್ ಕೂಡ ಪಕ್ಕಕ್ಕೆ ತಿರುಗಿ ಮಲಗ್ದ. ನನ್ನ ಮೇಲೆ ಇವರಿಗೆ ನಿಜವಾಗ್ಲೂ ಪ್ರೀತಿ ಹುಟ್ಟುತ್ತಾ, ಇಲ್ಲ ಇವರು ಜೀವನ ಪೂರ್ತಿ ನನ್ನನ್ನ ಹೀಗೆ ದ್ವೇಷ ಮಾಡ್ತಾ ನನ್ನ ಮೇಲೆ ಅಸಹ್ಯ ಪಡ್ತಾನೆ ಇರ್ತಾರ ಅಂತ ನಿಟ್ಟುಸಿರು ಬಿಟ್ಟ ಅನನ್ಯ ಡೋರ್ ತೆಗಿಯೋಕೆ ಹೋದವಳು ಏನೋ ನೆನಪಾಗಿ ಇಷ್ಟ ಇಲ್ದಿದ್ರೂ ಸಾಮ್ರಾಟ್ನನ್ನ ಎಪ್ಸೋಕೆ ಹೋಗ್ತಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ.